Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ಬ್ಲಾಗ್ ಬಂದು ನೆನ್ನೆಗೆ ಕಂಟಿನ್ಯೂಷನ್ ಬ್ಲಾಗ್ ಆಗಿರುತ್ತೆ. ಅದು ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ದು ತೋರಿಸಿದ್ದೆ, ತೇರು ಮತ್ತು ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡಿದಂಥದ್ದು. ಈಗ ಹಾಗೇ ನೈಟು ಜಾತ್ರೆ ನಡೆಯುತ್ತೆ ಇಲ್ಲಿ. ಮಾರ್ನಿಂಗೆಲ್ಲ ಡ್ಯೂಟಿಗೆ ಹೋಗಿರ್ತಾರೆ, ಹಾಗಾಗಿ ಜನ ಯಾರೂ ಇರೋದಿಲ್ಲ ಅಲ್ಲಿ, ಜಾತ್ರೆ ಏನು ಆ ಥರ ನಡೆಸೋದಿಲ್ಲ. ಹಾಗಾಗಿ ಈವ್ನಿಂಗ್ ಜಾತ್ರೆ ಇರುತ್ತೆ. ಹಾಗೆ ನನ್ನ ಮಗಳು ಕರ್ಕೊಂಡೋಗಿ ಏನು ಬೇಕೋ ಅದನ್ನ ತಗೊಟ್ಬಿಟ್ಟು ಕರ್ಕೊಂಡು ಬಂದ್ವಿ ನಾನು ಮತ್ತು ನಮ್ಮ ಮನೆಯವರು. ಹಾಗೆ ತುಂಬ ಜಾಸ್ತಿನೇ ಕಟ್ಟುತ್ತೆ ಅಂತ ಹೇಳ್ಬೋದು. ನಾವು ಯಾವಾಗಲೂ ನೋಡಿರಲಿಲ್ಲ, ನಮ್ಮ ಕಡೆ ಯಾವ ಸೈಡು ಯಾವಾಗಲೂ ಹಿಂಗೆ ಒಂದೊಂದು ವಾರಾನುಗಟ್ಟಲೆ ಇಟ್ಕೊಳ್ಳಲ್ಲ ಜಾತ್ರೆನ. ನಮ್ಮ ಕಡೆ ಏನಿದ್ರೂ ಬೇಬಿ ಬೆಟ್ಟದಲ್ಲಿ ಮಾತ್ರ ಒಂದು 4 ಡೇಸು 5 ಡೇಸು ಇಟ್ಕೋತಾರೆ. ಆದರೆ ಈ ಸೈಡೆಲ್ಲ ತುಂಬಾ ಚೆನ್ನಾಗಿ ನಡೆಯುತ್ತೆ. ಹಾಗೆ ಬೆಳಗಿನ ಜಾವನೂ ಸುಧಾ ಚೆನ್ನಾಗಿ ಅಮ್ಮನವ್ರದ್ದು ಪಲ್ಲಕ್ಕಿ ಬರುತ್ತೆ, ಪ್ರತಿದಿನ ಪಲ್ಲಕ್ಕಿ ಬರುತ್ತೆ. ಹಾಗೆ ಅಲ್ಲೇ ನನ್ನ ಮಗಳು, ನಮಗೆ 3 ವರ್ಷದಲ್ಲಿ ನಮಗೆ ವಾಚ್ ಅಂದರೆ ಏನು ಅಂತಲೇ ಗೊತ್ತಿರಲಿಲ್ಲ. ಈಗ ನನ್ನ ಮಗಳಿಗೆ ಅಪ್ಪ ನನಗೆ ವಾಚ್ ಬೇಕೇ ಬೇಕಪ್ಪ ಅಂದ್ಬಿಟ್ಟು ಕರ್ಕೊಂಡೋಗಿ ಅವ್ರ ಅಪ್ಪನ್ನ ಕೇಳ್ತಿದ್ದಾಳೆ. ಅಲ್ಲಿ ವಾಚ್ ನೋಡಿದ್ರು ಅವಳು ಸೈಜ್ ಆಗಲ್ಲ ಅಂತ ಅಂದರು ಅಂದ್ಬಿಟ್ಟು ಹಾಗೆಯೇ ಬೇರೆ ಕಡೆ ಹೋದ್ವಿ ವಾಚ್ ನೋಡೋಣ ಅಂತ. ಅಲ್ಲೇ ಕ್ಯಾಂಡಿ ಅಪ್ಪ ಅಕ್ಕ ಅಪ್ಪ ಕ್ಯಾಂಡಿ ಕ್ಯಾಂಡಿ ಅಂತಿದ್ಲು ಅಂದ್ಬಿಟ್ಟು ಕ್ಯಾಂಡಿ ತೊಗೊಟ್ರು. ಹಾಗೆ ಕ್ಯಾಂಡಿನ ತಿನ್ಕೊಂಡು ನಾವು ಮಾತಾಡ್ಕೊಂಡು ಹಾಗೆ ಅಲ್ಲೇ ವಾಚ್ ಹತ್ರ ಬಂದ್ವಿ, ಇನ್ನೊಂದು ಅಂಗಡಿಗೆ ಬಂದ್ವಿ. ಅಲ್ಲಿ ನನ್ನ ಮಗಳಿಗೆ ವಾಚನ್ನ ತಗೊಂಡ್ವಿ, ಸಿಕ್ತು ಅವಳ ಸೈಜೇನೆ. ಹಾಗೆ ತಗೊಂಡು ಬಂದ್ವಿ. ಇಲ್ಲಿ ಪೊಟ್ಯಾಟೊ ಇದಿರುತ್ತಲ್ಲ ರೋಲರು, ಅದನ್ನ ತಗೊಳ್ಳೋಣ ಅಂತ ಬಂದ್ವಿ. ಹಾಗೆ ಅವರು ಈಗ ಆಯಿಲ್ಗೆ ಹಾಕಿದ್ದೀವಿ ಅಂತ ಹೇಳಿದ್ರು ಅಂದ್ಬಿಟ್ಟು ವೆಯ್ಟ್ ಮಾಡ್ತಿದ್ವಿ. ಆಗ ಅಲ್ಲೇ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. ಅವರು ಪಾವ್ ಬಜ್ಜಿ ಮಾಡ್ತಾಯಿದ್ರು. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಅವರು ಪಾವ್ ಬಜ್ಜಿ ಮಾಡ್ತಿದ್ರು ಮತ್ತು ಲೇಟಾಗಿ ಕೊಟ್ಟರು ಅಂತಲೇ ಹೇಳ್ಬೋದು. ನಾವು ಆರ್ಡರ್ ಮಾಡಿದ್ದನ್ನ ತುಂಬ ಕ್ರೌಡಿತ್ತು. ಆಟಾಡೋ ಹತ್ರ ಮಾತ್ರ ತುಂಬ ಜನ ಸೇರಿದ್ರು ಆಟಾಡೋ ತಾವು. ಹಾಗೆಯೇ ಅದನ್ನ ಪೊಟ್ಯಾಟೊ ರೋಲರ್ನ ಇಸ್ಕೊಂಡು ನಾವು ಅಲ್ಲಿ ಆಟ ಆಡ್ಸೋಣ ಅಂತ ಬಂದ್ವಿ. ಆದರೆ ನನ್ನ ಮಗಳು ಯಾವುದನ್ನೂ ಆಟ ಆಡಲಿಲ್ಲ. ನಮಗೆ ತುಂಬ ಬೇಜಾರಾಯಿತು. ನಾನು ಮತ್ತು ನಮ್ಮ ಮನೆಯವರು ಅವಳನ್ನ ಆಟ ಆಡೆ ಆಟ ಆಡೆ ಅಂತ ತುಂಬಾ ಹಿಂಸೆ ಮಾಡಿದ್ವಿ. ಅವಳು ಅಪ್ಪ ನಾನು ಆಡಲ್ಲ ಅಂತ ಅಂದ್ಲು. ಅಟ್ಲೀಸ್ಟ್ ಇಷ್ಟು ಚಿಕ್ಕ ಚಿಕ್ಕ ಮಕ್ಕಳದೆಲ್ಲ ಆಡ್ತಾಯಿದ್ರಲ್ಲ, ಅದನ್ನಾರ ಆಡಪ್ಪ ಅಂತ ಅಂದ್ವಿ. ಅದನ್ನೂ ಆಡಲ್ಲ ಅಂತ ಅಂದ್ಲು. ಹಂಗೇನೆ ಇಲ್ಲೇ ಒಂದು ಬಾಲಲ್ಲಿ 3 ಚೊಂಬಿಗೆ ಒಡೆದು ಬೀಳ್ಸೋಂಥದ್ದು, ಅದು ಯಾವುದು ಬೀಳೋದಿಲ್ಲ, ಸುಮ್ಮನೆ ಅದೆಲ್ಲ ಟಾಸ್ಕು. ಅದ್ರ ಬದಲು ನಾನು ಏನಪ್ಪ ರೆಕಮೆಂಡ್ ಮಾಡ್ತೀನಿ ಅಂದರೆ, ಜಾತ್ರೆಗಳೆಲ್ಲಾರ ಹೋದಾಗ ಏನೇ ಆದರೂ ಹೊಟ್ಟೆ ತುಂಬ ತಿನ್ಕೊಂಡು ಮನೆಗೆ ಬರಬೇಕು ಅಂತ ರೆಕಮೆಂಡ್ ಮಾಡ್ತೀನಿ. ಸುಮ್ಮನೆ ಅದೆಲ್ಲ ತಗೊಂಡು ಬಂದು ಮನೇಲಿ ಮಡಿಕೊಳ್ಳೋದೆಲ್ಲ ವೇಸ್ಟು. ಹಾಗೆಯೇ ಅದು ಆಟ ಆಡೋದು ಸುಮ್ಮನೆ ವೇಸ್ಟು, ಎಂಟರ್ಟೈನ್ಮೆಂಟ್ ಅಷ್ಟೇ ಅದು, ಯಾವುದೇ ರೀತಿ ಯೂಸ್ ಇಲ್ಲ. ಅವರು ಗಿಮಿಕ್ ಯೂಸ್ ಮಾಡೇ ಮಾಡೋದು ಅದೆಲ್ಲ. ಹಾಗೆಯೇ ಗೋಬಿ ನೋಡ್ತಾ ಇರ್ಬೋದು, ಈಗ ಬ್ಯಾನ್ ಆಗಿದೆ, ಕಲರ್ಸ್ ಹಾಕಂಗಿಲ್ಲ ಅಂತ ಹೇಳಿದರು ಅಂದ್ಬಿಟ್ಟು ಹಾಗೆ ಎಲ್ಲ ವಿತೌಟ್ ಕಲರಲ್ಲೇ ಗೋಬಿನ ಮಾಡಿದ್ದಾರೆ. ಹಾಗೆಯೇ ಒಂದು ಐದಾರು ಥರ ಆಟಗಳಿತ್ತು, ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಹಾಗೆಯೇ ಅಲ್ಲೇ ನಮ್ಮ ಮಾವ ಸ್ವಲ್ಪ ಬಜ್ಜಿ ತಿನ್ನೋಣ ಅಂತ ಅಂದರು ಅಂದ್ಬಿಟ್ಟು ಬಜ್ಜಿ ತಗೊಂಡ್ರು. ಬಜ್ಜಿನ ತಗೊಂಡು ತಿಂದ್ಬಿಟ್ಟು ಹಾಗೆಯೇ ನಾವು ಎಲ್ಲ ಆಟ ಆಡೋರ್ನೆಲ್ಲ ನೋಡಿಕೊಂಡು ಮಕ್ಳುಗಳ್ನೆಲ್ಲ ಅವಳನ್ನೂ ಆಟ ಆಡಿಸ್ಕೊಂಡು ಬಂದ್ವಿ. ನೋಡಿ, ನೀವು ನೋಡ್ತಾ ಇರ್ಬೋದು, ಅವಳು ಯಾವುದಕ್ಕೂ ಇಂಟ್ರೆಸ್ಟ್ ಪಡಲ್ಲ. ಮನೇಲಿ ಅಷ್ಟು ಮಾತಾಡ್ತಾಳೆ, ಹೊರಗಡೆ ಹೋದರೆ ಅವು ಮಗು ಹಿಂಗೆ ಇರುತ್ತೇನೋ ಅನ್ನೋ ಥರ ಸೈಲೆಂಟಾಗಿ ಇದ್ಬಿಡ್ತಾಳೆ. ಎಲ್ಲರನ್ನೂ ನೋಡ್ತಾ, ಜನಗಳನ್ನೆಲ್ಲ ನೋಡ್ತಾ ಸೈಲೆಂಟಾಗಿ ಹೋಯ್ತಾಳೆ. ಅದೇ ಒಂದು ಅವಳದು ಇದು ಬೇಜಾರಾಗುತ್ತೆ ನನಗೆ. ನನಗೆ ಎಲ್ಲರ ಜೊತೆನೂ ಸೋಷಿಯಲಾಗಿ ಬರಿಬೇಕು, ಮಕ್ಕಳು ಆಟ ಆಡಬೇಕು, ತಿನ್ನಬೇಕು, ತಿನ್ನೋ ಟೈಮಲ್ಲಿ ಆ ಥರ ಇರಬೇಕು. ಇವಳು ನನ್ನ ಮಗಳು ಹಂಗಲ್ಲ, ಮನೇಲಿ ಮಾತ್ರ ಜೋರಾಗಿ ಮಾತಾಡೋದು, ಮನೇಲಿ ಮಾತ್ರ ಆ್ಯಕ್ಟಿವಿಟೀಸ್ ಎಲ್ಲ ಮಾಡೋದು ಮಾಡ್ತಾಳೆ. ಹೊರಗಡೆ ಯಾರಾರ ಜನ ನೋಡ್ತಿದ್ದಂಗೆ ಸೈಲೆಂಟಾಗಿ ಹೋಯ್ತಾಳೆ. ಹಾಗೆಯೇ ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ನಾಳೆ ಅದೇ ಮಾರ್ನಿಂಗು ಬರೋಂಥ ದೇವ್ರುಗಳಿಗೆ ಅಲಂಕಾರ ಮಾಡಿ ಇದು ಮಾಡ್ತಿದ್ರು. ಹಾಗೆಯೇ ಅದನ್ನ ನೋಡ್ಕೊಂಡ್ವಿ. ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಇದನ್ನ ಮಾಡ್ತಿದ್ರು. ಹಾಗೆಯೇ ನೋಡ್ಕೊಂಡು ಕೈ ಮುಕ್ಕೊಂಡು ನಾವು ಕೂಡ ಮನೆ ಕಡೆ ಬಂದ್ವಿ. ನೋಡ್ತಾ ಇರ್ಬೋದು, ಅದು ರೋಡಲ್ಲೇ ಅದು ನಿಂತ್ಕೊಂಡು ಅವರು ಕುಣಿತ ಹಾಕ್ತಾಯಿದ್ರು, ಅದನ್ನು ನೋಡ್ಕೊಂಡು ಬಂದ್ವಿ. ಹಾಗೆ ಇದು ಮಾರ್ನಿಂಗ್ 4:30ಗೆ ಬರುತ್ತೆ ಇಲ್ಲಿ ಪಲ್ಲಕ್ಕಿ ಅಂತೆ. ನಮಗೂ ಗೊತ್ತಿರಲಿಲ್ಲ, ಕೇಳಿದ್ವಿ ಏನು ಅಂತ, ಅದು ಪಲ್ಲಕ್ಕಿ ಅಂತ ಹೇಳಿದ್ರು. ನಾವು ಫಸ್ಟೆಲ್ಲ ಬೇರೆ ಬಿಲ್ಡಿಂಗಲ್ಲಿ ಇದ್ವಿ, ಆ ಸೈಡು ಬೆಂಗಳೂರು ನಿಯರ್ ರೋಡ್ ಬರೋ ಕಡೆ. ಅಲ್ಲಿ ಯಾವುದೇ ರೀತಿ ದೇವರು ಬರ್ತಿರ್ಲಿಲ್ಲ. ಈ ಕಡೆ ಮನೆ ಮಾಡಿದ್ರಿಂದ ಇಲ್ಲಿ ದೇವರುಗಳೆಲ್ಲ ಬರುತ್ತೆ. ಹಾಗೆ ನೋಡ್ತಾ ಇರ್ಬೋದು ನೀವು, ಗೊಂಬೆಗಳೆಲ್ಲ ತುಂಬ ಭಯನೂ ಪಡಿಸ್ತಾರೆ ಅವರು. ನೋಡಿದ್ರೆ ಹಿಂಗೆ ಸಡನ್ನಾಗಿ ತಿರುಗೋಗ್ಬಿಟ್ರು. ನಾನು ವೀಡಿಯೋ ಹಿಡ್ಕೊಂಡು ಮಾಡ್ತಾಯಿದ್ದೆ, ಸಡನ್ನಾಗಿ ಇದು ಮಾಡಿದ್ರು, ಎದುರಿಸೋ ಥರ ಬಂದರು. ಹಾಗೆಯೇ ಅವ್ರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡೆ. ಏನಂದರೆ ಮಾರ್ನಿಂಗ್ ಹಿಂಗೆ ಆಗ್ತಾನೆ ಎದ್ದು ಹೋಗಿರ್ತೀವಿ ಕೆಳಗಡೆ ದೇವ್ರು ನೋಡೋದಕ್ಕೆ ಅಂತ, ಈ ಥರ ಎಲ್ಲ ಎದುರಿಸ್ಬಿಟ್ಟಾಗ ತುಂಬಾ ಭಯ ಆಗುತ್ತೆ ನನಗಂತೂ. ಇದು ವೀರಗಾಸೆ ಹಾಕ್ತಾರಲ್ಲ ಅವರು, ಅವರೆಲ್ಲ ತುಂಬಾ ಭಯ ಆಗುತ್ತೆ. ಹುಲಿ ವೇಷ ಅವರೆಲ್ಲ ಬೇಕು ಬೇಕು ಅಂತಲೇ ಹರ್ಸ್ಕೊಂಡು ಬಂದ್ಬಿಡೋದು, ಆ ಥರ ಎಲ್ಲ ಮಾಡ್ತಾರೆ. ಆಗ ತುಂಬಾ ಭಯ ಆಗುತ್ತೆ. ಹಾಗೆ ಇಲ್ಲಿ ಚಾಮುಂಡೇಶ್ವರಿ ಅಮ್ಮನವ್ರದ್ದು ಪಲ್ಲಕ್ಕಿ ಬರ್ತಿದೆ. ಹಾಗೆ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ಪ್ರತಿದಿನ ಅಲಂಕಾರ ಮಾಡ್ತಾರಂತೆ, 5 ದಿನ ತುಂಬಾ ಕಣ್ಣು ತುಂಬ್ಕೊಳ್ಳೋಷ್ಟು ಚೆನ್ನಾಗಿ ಅಲಂಕಾರ ಮಾಡ್ತಾರೆ ಜಗನ್ಮಾತೆಗೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿ ಮಾಡ್ತಾರೆ. ನಾನು ಹೋದ ಇಯರ್ ನಾವು ಈ ಕಡೆ ಶಿಫ್ಟ್ ಆಗಿದ್ದು, ಹೋದ ಇಯರು ಸುಧಾ ನೋಡಿದ್ವಿ. ಆಗ ಏನೋ ಯೂಟ್ಯೂಬ್ ಚಾನಲ್ ಏನು ಓಪನ್ ಮಾಡಿಲ್ಲ. ಈ ಸಲ ಇದೆ, ನೋಡ್ಬೋದು.